ಇದು ನನ್ನ ಚೌತಿ ಹಬ್ಬದ ಸ್ಪೆಷಲ್ ವ್ಲಾಗು. ಇವತ್ತು ನಂಗೆ ಅಲ್ಲಿಂದ ಮನೆ ಮನೆಯವರೆಗೆ ಗಣೇಶನ ತಗೊಳೋದು. ನಂಗೆ ಈ ವ್ಲಾಗ್ನಲ್ಲಿ ಗಣೇಶನ ಹೆಂಗ್ ಪೂಜೆ ಮಾಡ್ದೋ, ಹೆಂಗ್ ತಗೊಳೋದು, ಗಣೇಶ ಹೆಂಗಿದ್ದ ಎಲ್ಲ ಹೇಳ್ಕೊ ಬನ್ನಿ ಗೈಸ್. ಈ ಮಂಟಪದ ನಂಗೆ ಮನೆ ಮಾಡಿದ್ದು. ಮತ್ತೆ ಈಗ ಲೈಟ್ ಎಲ್ಲ ಕರೆಕ್ಟ್ ಇಲ್ಲ, ನಾಳೆ ಅದು ಕಳೆ ಬತ್ತು ಮಾತ್ರ. ಪಪ್ಪನೇ ಪ್ರತಿ ಸತಿನೂ ಗಣಪತಿ ಮಾಡ್ತಿಪ್ಪ. ಈ ಸತಿಯ ಸ್ವಲ್ಪ ದಿನ ತಗೊಬಂದ. ನನ್ ನಂಗ ಪೂಜೆ ಮಾಡಕರು ಆನ ಇವತ್ತು ಪೂಜೆ ಎಲ್ಲ ಮಾಡಿದ್ದಿಲ್ಲ, ಅದಕ್ಕೆ ನಾಳೆ ಪೂಜೆ ಮಾಡಕರು ಕಾಣಿಸುತ್ತೆ, ಇದೇ ವ್ಲಾಗ್ನಲ್ಲಿ ಕಾಣಿಸುತ್ತೆ.
ಹಲೋ ಗಾಯ್ಸ್, ಎಲ್ಲಕ್ಕೂ ಗಣೇಶ ಚತುರ್ಥಿ ಶುಭಾಶಯ.
ಹಾಯ್ ಗಾಯ್ಸ್, ಇವತ್ತು ಗಣೇಶ ಚತುರ್ಥಿ ಪೂಜೆಗೆ ಯಾವ ಎಂತೆಂತ ತಯಾರಿ ಮಾಡ್ತಿದ್ದೋಳು ನೋಡುವ ಬನ್ನಿ. ಇಲ್ಲಿ ಮೈಮಕ್ಕ ರಂಗೋಲಿ ಬಿಡಿಸ್ತಿದ್ದು.
ಹಾಯ್.
ಗೈಸ್, ಇಲ್ಲಿ ನಾನೇ ಒಂದು ಸಣ್ಣ ನಾಲ್ಕರಿಂದ ಒಂದು ರಂಗೋಲಿ ಬಿಡಿಸಿದೆ. ನಾಳೆ ನಮ್ಮನೇಲಿ ಗಣವ, ಅದಕ್ಕೆ ಪಪ್ಪ ತಯಾರು ಮಾಡ್ತಿದ್ದ, ಪೂಜೆ ತಯಾರಿ ಮಾಡ್ತಿದ್ರು. ಗೈಸ್, ಇಲ್ಲಿ ಆಯಿ ಮತ್ತೆ ಅಮ್ಮ ಅಡುಗೆ ತಯಾರಿ ಮಾಡ್ತಿದ್ದ.
ಗಂಧಾರಿ ಸಕಲಾರಾಧನೆ ಸ್ಪರ್ಧಿತಮಸ್ತು ಭೂರ್ಭುವಸ್ವರೋಂ.
ಗೈಸ್, ಚೌತಿ ಹಬ್ಬಕ್ಕೆ ಇವತ್ತು ನಮ್ಮ ಪಟಾಕಿ ತಗೊಂಡ್ಬಂದ, ಬನ್ನಿ ನೋಡುವ ಹೆಂಗಾಯ್ತು ಹೇಳಿ. ಗೈಸ್ ಅಯ್ಯೋ ಗೈಸ್, ಪ್ರತಿ ಇಲ್ಲಿ ಪಂಚಮಿ ದಿನ ನಮ್ಮನೆ ಗಣಹೋಮ ಮಾಡ್ತಾವ. ಇದನ್ನ ಎಂಟು ಗಂಟೆಗೆ ಗಣಹೋಮ ಮಾಡಲು ಶುರು ಮಾಡಿದ. ಇಲ್ಲಿ ಹಾಮ್ ಹಾಕಿದ್ದ. ಗೈಸ್, ನಂಗೆ ಹಿಂಗೆ ಚೌತಿ ಹಬ್ಬ ಆಚರಿಸಿದ ಕಡೆಗೂ ಗಣೇ ಗಣೇಶಂದು ವಿಸರ್ಜನೆ ಮಾಡ್ದ. ಅಷ್ಟೇ ಇದು ಪಟಾಕಿ ಹಚ್ಚುವ ಬನ್ನಿ. ಗೈಸ್, ಇದು ನಿನ್ನೆ ಮಾಡಿದ್ದ ಪಟಾಕಿ. ಎಂತಕ್ಕೆಂದ್ರೆ ಅಪ್ಪ ಇದು ಇದೇ ಫಸ್ಟ್ನೇ ಬಾರಿ ಪಟಾಕಿ ತಗೊಬಂದಿದ್ದು. ತಿರ್ಗಿ ಪುಷ್ ಪಟಾಕಿ ಢುಮ್ ಡುಶ್. ಫಸ್ಟ್ನೇ ಅಂತೂ ಹೋತು, ನೋಡುವ ಎರಡನೇದು ಹೆಂಗೆ ಹೋತು. ಗಾಯ್ಸ್, ಇದು ಮಸ್ತಿತ್ತು. ಒಂದೇ ಪಟಾಕಿಗಿಂತ ಮಸ್ತಿತ್ತು. ಇದು ನನ್ ನಂಗೆ ಲಾಸ್ಟ್ ಪಟಾಕಿ ಇದೇ. ಇದ್ರ ಜೊತೆ ನಂಗದ ಚೌತಿ ವ್ಲಾಗ ಮುಗಿಸ್ತಿದ್ದ. Bye please.